ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ನಾವು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡೋದನ್ನ ಮರಿಬೇಡಿ. ತಿಳಿದಿರೋ ಹಾಗೆ nandhini ಪ್ಯಾಕೆಟ್ನಲ್ಲಿ ವಿವಿಧ ಬಣ್ಣದ ಪ್ಯಾಕೆಟ್ ಬರುತ್ತೆ. ನೀವು ಯಾವ ಬಣ್ಣದ ಹಾಲು ತೆಗೆದುಕೊಳ್ಳೋದರಿಂದ ನಿಮಗೆ ಯಾವ ರೀತಿಯ ಉಪಯೋಗ ಆಗುತ್ತೆ ತಿಳಿಯೋಣ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ದಿನ ಬೆಳಗ್ಗೆ ಟೀ ಕಾಫಿ ಮಕ್ಕಳಿಗೆ ಕೊಡೋದಕ್ಕೆ ಹಾಲನ್ನು ಉಪಯೋಗಿಸ್ತೀವಿ. ಹೆಚ್ಚಾಗಿ ನೀಲಿ ಪ್ಯಾಕೆಟನ್ನೇ ಎಲ್ಲರೂ ತೆಗೆದುಕೊಳ್ಳುತ್ತಾರೆ, ಏಕೆಂದರೆ ಪ್ಯಾಕೆಟ್ ಬಣ್ಣಗಳ ಬಗ್ಗೆ ತಿಳಿಯದೇ ಇರೋದೇ ಕಾರಣ. ಈ ವಿಡಿಯೋ ನೋಡಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗತ್ತೆ. ವಿಡಿಯೋ ನೋಡಿ ನಿಮಗೆ ಉಪಯುಕ್ತ ಅನಿಸಿದರೆ ಕೊನೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಉಪಯೋಗಕ್ಕೆ ಯಾವ ಬಣ್ಣದ ಪ್ಯಾಕೆಟ್ ತರಬೇಕು ಎಂದು ಯಾರೂ ಯೋಚನೆ ಮಾಡೋದಿಲ್ಲ. ಎಲ್ಲರೂ ಯಾರು ಏನು ತೆಗೆದುಕೊಂಡು ಹೋಗುತ್ತಾರೋ ಅದನ್ನೇ ತರೋದು. ಅದು ಸಾಮಾನ್ಯವಾಗಿ ನೀಲಿ ಬಣ್ಣದ ಪ್ಯಾಕೆಟ್ ಆಗಿರುತ್ತೆ. nandhini ಹಾಲನ್ನು ಸರಿಯಾಗಿ ಬಳಸಬೇಕು, ಅದರಿಂದ ಆದಷ್ಟು ಹೆಚ್ಚು ಉಪಯೋಗ ಪಡ್ಕೋಬೇಕು ಎಂದು ನಿಮಗೆ ಅನಿಸಿದರೆ ಈ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಹಾಲು ಉತ್ಪಾದನೆಯ ಕೆಲವೊಂದು ಪ್ರೊಸೀಜರ್ ನೋಡೋಣ. ಪಾಶ್ಚರೀಕರಣ. ಪ್ಯಾಕೆಟ್ನಲ್ಲಿ ಬರುವ ಎಲ್ಲ ಹಾಲನ್ನು ಪಾಶ್ಚರೀಕರಣಗೊಳಿಸಲಾಗುತ್ತೆ. ಈ ಪ್ರೊಸೆಸ್ನಲ್ಲಿ ಹಾಲಿನಲ್ಲಿ ಇರೋ ಎಲ್ಲ ರೀತಿಯ ಬ್ಯಾಕ್ಟೀರಿಯಾ ಅಂಶಗಳನ್ನು ತೆಗೆಯಲಾಗುತ್ತೆ. ಮೊದಲಿಗೆ ಹಾಲು ಬಿಸಿ ಮಾಡಿ ಕೂಡಲೇ ಅದನ್ನು ತಣ್ಣಗೆ ಮಾಡಿ ಪ್ಯಾಕ್ ಮಾಡಲಾಗುತ್ತೆ. ಇದನ್ನು ಪಾಶ್ಚರೀಕರಣ ಎಂದು ಕರೆಯಲಾಗುತ್ತೆ. ಡಬಲ್ ಟೋನ್ ಹಾಲಿನಲ್ಲಿ 1.5%ನಷ್ಟು ಮಾತ್ರ ಕೊಬ್ಬಿನಾಂಶ ಇರುತ್ತೆ. ಹೋಮೋಜಿನೈಸ್ಡ್ ಹಾಲು. ಪಾಶ್ಚರೀಕರಿಸಿದ ಸಾಮಾನ್ಯ ಹಾಲನ್ನು ಮನೆಗೆ ತಂದು ಬಿಸಿ ಮಾಡಿದ್ರೆ ಅದರ ಮೇಲೆ ಕೆನೆ ಕಟ್ಟಿಕೊಳ್ಳುತ್ತೆ. ಆದ್ರೆ ಈ ಹೋಮೋಜಿನೈಸ್ಡ್ ಹಾಲಿನಲ್ಲಿ ಕೊಬ್ಬಿನ ಕಣಗಳನ್ನು ನುಣ್ಣಗೆ ಪುಡಿ ಮಾಡಿರಲಾಗುತ್ತೆ. ಹೀಗಾಗಿ ಇದರಲ್ಲಿ ಕೆನೆ ಕಟ್ಟಿಕೊಳ್ಳುವುದಿಲ್ಲ. ಹೀಗಾಗಿ ಇದರಲ್ಲಿ ಕಂಪ್ಲೀಟ್ ಫ್ಯಾಟ್ ಬಳಕೆ ಆಗುತ್ತೆ. ಹಾರ್ಟ್ ಪೇಷಂಟ್ಗಳಿಗೆ, ಕೊಬ್ಬು ಕರಗಿಸಬೇಕು ಅಂತಿರೋರಿಗೆ ಈ ಹಾಲು ಒಳ್ಳೆಯದಲ್ಲ. ಬದಲಿಗೆ ಸ್ವೀಟ್, ಮೊಸರು ಸೇರಿದಂತೆ ಇತರ ಬಳಕೆಗೆ ಇದು ಬೆಸ್ಟ್ ಅಂತ ಹೇಳಬಹುದು. ನೀಲಿ ಪ್ಯಾಕೆಟ್ ಹಾಲು. ನಾವು ಮೊದಲೇ ಹೇಳಿರೋ ಹಾಗೆ ರಾಜ್ಯದಲ್ಲಿ ಹೆಚ್ಚು ಸೇಲಾಗೋ ಹಾಲಂದ್ರೆ ಅದು ನೀಲಿ ಬಣ್ಣದ ಪ್ಯಾಕೆಟ್ nandhini ಹಾಲು. ಇದನ್ನು ಹೆಚ್ಚಿನ ಜನ ಮನೆಗೆ ತಕೊಂಡು ಹೋಗ್ತಾರೆ. ಇದು nandhini ಹಾಲಿನ ಪೈಕಿ ಅತ್ಯಂತ ಕಡಿಮೆ ಬೆಲೆಯ ಹಾಲು. ಪಾಶ್ಚರೀಕರಿಸಿದ ಹಾಲು ಇದಾಗಿದ್ದು ಸಿಂಗಲ್ ಟೋಲ್ಡ್ ಹಾಲಾಗಿದೆ. ಇದರಲ್ಲಿ 3% ಫ್ಯಾಟ್ ಇರುತ್ತೆ. ಈ ಹಾಲನ್ನು ಎಲ್ಲ ರೀತಿಯ ಉದ್ದೇಶಗಳಿಗೆ ಬಳಸಬಹುದು. ಅಲ್ಲದೆ ಎಲ್ಲ ವಯಸ್ಸಿನವರು ಬಳಸಬಹುದು. ನೀಲಿ ಬಣ್ಣದ ಹೋಮೋಜಿನೈಸ್ಡ್ ಹಾಲು. ನೀಲಿ ಬಣ್ಣದ ಪ್ಯಾಕೆಟ್ನಲ್ಲೇ ಹೋಮೋಜಿನೈಸ್ಡ್ ಹಾಲು ಕೂಡ ಬರುತ್ತೆ. ಇದರ ಮೇಲ್ಭಾಗದಲ್ಲಿ ಹೋಮೋಜಿನೈಸ್ಡ್ ಅಂತ ಬರೆದಿರುತ್ತಾರೆ. ಕೆಂಪು ಬಣ್ಣದ ಸೀಲ್ ಇರುತ್ತೆ. ಇದರಲ್ಲಿ 3.5% ಕೊಬ್ಬಿನಾಂಶ ಇರುತ್ತೆ. ದಪ್ಪ ಮತ್ತು ಕೆನೆಭರಿತವಾಗಿರುತ್ತೆ. ಇದರಲ್ಲಿ ಹೆಚ್ಚು ಟೀ ಮತ್ತು ಕಾಫಿ ಮಾಡಲು ಸಾಧ್ಯವಾಗುತ್ತೆ. ಹಳದಿ ಪ್ಯಾಕೆಟ್ ಹಾಲು. ಇದು ಕೂಡ ಪಾಶ್ಚರೀಕರಿಸಿದ ಹಾಲೇ ಆಗಿದೆ. ಆದರೆ ಇದು ಡಬಲ್ ಟೋನ್ಡ್ ಹಾಲಾಗಿದೆ. ಇದರಲ್ಲಿ 1.5% ಕೊಬ್ಬಿನಾಂಶ ಇರುತ್ತೆ. ಆರೋಗ್ಯದ ಬಗ್ಗೆ ತುಂಬ ಗಮನ ಇರೋರಿಗೆ, ವಯಸ್ಸಾದವರಿಗೆ ಇದು ತುಂಬ ಉತ್ತಮ ಅಂತ ಹೇಳಬಹುದು. ಕೇಸರಿ ಪ್ಯಾಕೆಟ್ ಹಾಲು. ಕೇಸರಿ ಪ್ಯಾಕೆಟ್ ಹಾಲಿನಲ್ಲಿ ಎರಡು ವಿಧಗಳಿವೆ. ಒಂದು ಶುಭಂ ಅಂತ, ಮತ್ತೊಂದು ಶುಭಂ ಗೋಲ್ಡ್ ಅಂತ. ಶುಭಂ ಹಾಲಲ್ಲಿ 4.5% ಅಷ್ಟು ಕೊಬ್ಬಿನಾಂಶ ಇರುತ್ತೆ. ಅದೇ ಶುಭಂ ಗೋಲ್ಡ್ನಲ್ಲಿ 5%ನಷ್ಟು ಕೊಬ್ಬಿನಾಂಶ ಇರುತ್ತೆ. ಇದು ಬೆಳೆಯೋ ಮಕ್ಕಳಿಗೆ ತುಂಬ ಒಳ್ಳೆಯ ಹಾಲಾಗಿದೆ. ಕರ್ನಾಟಕದಲ್ಲಿ ನೀಲಿ ಪ್ಯಾಕೆಟ್ ಹಾಲು ಬಿಟ್ಟರೆ ಅತಿ ಹೆಚ್ಚು ಸೇಲಾಗೋ ಹಾಲು ಇದೇ ಆಗಿದೆ. ನೇರಳೆ ಬಣ್ಣದ ಪ್ಯಾಕೆಟ್ ಹಾಲು. ನೇರಳೆ ಬಣ್ಣದ ಪ್ಯಾಕೆಟ್ ಹಾಲು ಫುಲ್ ಕ್ರೀಮ್ ಇರುವ ಹಾಲು ಆಗಿದೆ. ಇದರಲ್ಲಿ 6%ನಷ್ಟು ಫ್ಯಾಟ್ ಇರುತ್ತೆ. ಅಂದರೆ ನ್ಯಾಚುರಲ್ ಹಾಲಿನಲ್ಲಿ ಎಷ್ಟು ಪರ್ಸೆಂಟ್ ಕೊಬ್ಬಿರುತ್ತೋ ಅಷ್ಟು ಹಾಗೆ ಇರುತ್ತೆ. ಇದು ಕೆನೆಭರಿತ ಹಾಲಾಗಿದ್ದು ತುಂಬ ರುಚಿಯಾಗಿರುತ್ತೆ. ಆದರೆ ಇದನ್ನು ದಿನಬಳಕೆಗೆ ಉಪಯೋಗಿಸೋದು ಒಳ್ಳೆಯದಲ್ಲ. ಬದಲಿಗೆ ಮನೆಯಲ್ಲಿ ಕೆಲವೊಂದು ಬಗೆಯ ಸ್ವೀಟ್, ಐಸ್ ಕ್ರೀಮ್ ಮಾಡಲು ಬಳಸಬಹುದು.
ಹಸಿರು ಪ್ಯಾಕೆಟ್ ಹಾಲು. ಇದು ನ್ಯೂಟ್ರಿಯೆಂಟ್ನಿಂದ ತುಂಬಿರುವ ಪರಿಶುದ್ಧವಾದ ಹಾಲು, ಅಂದರೆ ಹೋಮೋಜಿನೈಸ್ಡ್ ಹಾಲು. ಇದರಲ್ಲಿ 3.5%ನಷ್ಟು ಕೊಬ್ಬಿನಾಂಶ ಇರುತ್ತೆ. ಇದು ಗಟ್ಟಿಯಾಗಿರುತ್ತೆ. ಒಂದು ಪ್ಯಾಕೆಟ್ ತಗೊಂಡ್ರೆ ನೀರು ಹಾಕಿ ಜಾಸ್ತಿ ಕಾಫಿ ಮಾಡಬಹುದು. ಗಿಳಿ ಹಸಿರು ಬಣ್ಣದ ಸ್ಪೆಷಲ್ ಹಾಲು. nandhini ಗಿಳಿ ಹಸಿರು ಬಣ್ಣದ ಸ್ಪೆಷಲ್ ಹಾಲು ಹೋಮೋಜಿನೈಸ್ಡ್ ಹಾಲು. ಇದರಲ್ಲಿ 4% ಫ್ಯಾಟ್ ಇರುತ್ತೆ. ಆದರೆ ಇದರಲ್ಲಿ ಹಾಲು ಕೆನೆ ಕಟ್ಟೋದಿಲ್ಲ. ಬದಲಿಗೆ ಇದರ ಕೊಬ್ಬು ಮತ್ತು ಕೆನೆ ಅಂಶವನ್ನು ಫುಲ್ ನುಣ್ಣಗೆ ಪುಡಿ ಮಾಡಿರಲಾಗುತ್ತೆ. ತುಂಬ ರುಚಿ ಮತ್ತು ಗಟ್ಟಿಯಾಗಿರುತ್ತೆ. ಇದನ್ನು ಸ್ವೀಟ್ ಮಾಡಲು, ಮೊಸರು ಮಾಡಲು ಬಳಸಬಹುದು.
ಗುಡ್ ಲೈಫ್ ಹಾಲು. ಈ ಹಾಲನ್ನು 6 ತಿಂಗಳುಗಳ ಕಾಲ ಇಡಬಹುದು. ಅದೇ ಗುಡ್ ಲೈಫ್ ಹಾಲನ್ನು ಅಲ್ಟ್ರಾ ಹೈ ಟೆಂಪ್ರೇಚರ್ ಅಂದರೆ ಅತಿ ಹೆಚ್ಚು ಬಿಸಿ ಮಾಡಿ ತಣ್ಣಗೆ ಮಾಡಿ ಪ್ಯಾಕೆಟ್ ಮಾಡಲಾಗುತ್ತೆ. ಇದೇ ಕಾರಣದಿಂದ ದೀರ್ಘಕಾಲ ಕೆಡದೆ ಉಳಿದುಕೊಳ್ಳುತ್ತೆ. ಈ ಹಾಲನ್ನು ಬಿಸಿ ಮಾಡದೆ ಕುಡಿಯಬಹುದು. ಇದರಲ್ಲಿ 3% ಕೊಬ್ಬಿನಾಂಶ ಇರುತ್ತೆ. ಇದು ಎಲ್ಲ ರೀತಿಯ ವಯಸ್ಸಿನವರಿಗೂ ಸೂಟ್ ಆಗುತ್ತೆ. ಸ್ಲಿಮ್ ಹಾಲು. ಗುಡ್ ಲೈಫ್ನಲ್ಲಿ ಸ್ಲಿಮ್ ಹಾಲು ಕೂಡ ಬರುತ್ತೆ. ಇದರಲ್ಲಿ ಅತಿ ಕಡಿಮೆ ಅಂದರೆ 0.5%ನಷ್ಟು ಕೊಬ್ಬಿನಾಂಶ ಇರುತ್ತೆ. ಫಿಟ್ನೆಸ್, ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ ತುಂಬ ಜಾಗೃತಿ ಇರೋರಿಗೆ ಮತ್ತು ವಯಸ್ಸಾದವರಿಗೆ, ಪೇಷಂಟ್ಗಳಿಗೆ ಈ ಹಾಲು ಸೂಕ್ತವಾಗಿದೆ. ಇವಿಷ್ಟು nandini ಯ ವಿವಿಧ ರೀತಿಯ ಹಾಲು. ನೀವು ಡೈಲಿ ಬಳಸುವ ಹಾಲು ಯಾವುದು ಕಮೆಂಟ್ ಮಾಡಿ.
ಅಭಿಪ್ರಾಯ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆನ್ ಮಾಡಿ. ಧನ್ಯವಾದಗಳು.